ಐವತ್ತೆರಡು ಸಾವಿರ ಸಂಬಳ ಸಿಗುತ್ತೆ. ಚೆನ್ನಾಗಿ ನಮ್ಗೆ ತುಂಬ ಖುಷಿ ಆಯ್ತು ಸರ್ ನನ್ನ ಮಗನು ಓದಿಸಿರೋದಕ್ಕೆ.
ಇಪ್ಪತ್ನಾಲ್ಕು ಲಕ್ಷ ವರ್ಷಕ್ಕೆ ಕೊಟ್ಟಿದ್ದಾರೆ ಅಂದರೆ ಎರಡು ಲಕ್ಷ ತಿಂಗಳು. ಮಗು ಹತ್ತನೇ ಕ್ಲಾಸ್ ಮುಗಿಸ್ಕೊಂಡು ಬಂದು ಮೂರು ವರ್ಷ ಇಲ್ಲಿ ಇರೋಷ್ಟೊತ್ತಿಗೆ ಈಗ ನೋಡಿ ನೀವೇ ಡಿಸೈಡ್ ಮಾಡ್ಕೊಳ್ಳಿ, ನಿಮಗೆ ಡಿಗ್ರಿ ಬೇಕಾ ಅಥವಾ ಕೆಲಸ ಬೇಕಾ ಅಂತ.
ಯಾರೆಲ್ಲ S S L C pass ಆಗಿದ್ದೀರಾ ಅವ್ರಿಗೆ ಈ ವಿಡಿಯೋ ತುಂಬಾನೇ ಉಪಯೋಗ ಬರುತ್ತೆ, ದಯವಿಟ್ಟು ಶೇರ್ ಮಾಡಿ. ಯಾಕೆ ಗೊತ್ತಾ, ಎಸ್ ಎಸ್ ಎಲ್ ಸಿ ಮಾಡಿದಂಥ ಮಕ್ಕಳು ತಿಂಗಳಿಗೆ ಐವತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ದುಡಿಬೋದು. ಅದು ಹೇಗೆ ಅಂತ ಗೊತ್ತಾಗಬೇಕಾ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಜೊತೆಗೆ ಎಸ್ ಎಸ್ ಎಲ್ ಸಿ ಓದಿರೋಂಥ ಮಕ್ಕಳಿಗೆ ಈ ವಿಡಿಯೋನ ಶೇರ್ ಮಾಡಿ.
ನಾವು ಊರಲ್ಲಿ ವ್ಯವಸಾಯ ಮಾಡ್ತೀವಿ ಸರ್. ವ್ಯವಸಾಯ ಹೊಲದಲ್ಲಿ ಜಮೀನು ಕೆಲಸ ಮಾಡ್ತೀವಿ. ನನ್ನ ಮಗನಿಗೆ ಇವಾಗ ಕಟ್ಟಿದ ಫೀಸು ಒಂದು ಆರು ತಿಂಗ್ಳಿಗೆ ಮುಗಿಸ್ಬಿಡ್ತಾನೆ sir.
S S L C ಮುಗಿಸ್ಬಿಟ್ಟು ಬಂದೆ, ಎನ್ ಟಿ ಟಿ ಎಫಲ್ಲಿ ಬಂದು ಜಾಯ್ನ್ ಆದೆ. ಮೂರು ವರ್ಷ ಕೋರ್ಸ್ ಮಾಡಿದ್ದೀನಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಎಂಬೆಡೆಡ್ ಸಿಸ್ಟಮಲ್ಲಿ. ನನಗೆ ಇವಾಗ ಏಥರಲ್ಲಿ ಕೆಲಸ ಸಿಕ್ಕಿದೆ. Per month twenty five thousand ಇದೆ. ನಮ್ಮ ಅಪ್ಪ ಅಮ್ಮ ಇಬ್ಬರು ಖುಷಿಯಾಗೇ ಇದ್ದಾರೆ.
ಪರ್ ಆ್ಯನಮ್ ಸೆವೆನ್ ಲ್ಯಾಕ್ಸ್ ಸಿಗುತ್ತೆ. ನಾವು ನಮ್ಮ ಫ್ಯಾಮ್ಲಿ ಎಲ್ಲ ತುಂಬ ಸಂತೋಷವಾಗಿದ್ದೀವಿ. Thanks to N T T F college.
ಮಕ್ಕಳು ಫ್ಯೂಚರ್ ಚೆನ್ನಾಗಿರಲಿ ಅಂತಕ್ಕಾಗಿ ನಾನು ಇಲ್ಲಿ ಕರ್ಕೊಂಬಂದು ಸೇರಿಸಿದ್ದೀನಿ sir.
N T T F ಅನ್ನೋದು ಏನು ಏನು ಮೇಯ್ನ್ ಯುನೀಕ್ ಫೀಚರ್ ಏನು ಅಂತಂದರೆ, ಇಲ್ಲಿ ಯಾರು ಕಾಲಿಡ್ತಾರೆ ಅವ್ರ ಕೆಲಸ ಇಲ್ಲದೆ ಹೋಗಿದ್ದು ನನಗೆ ಹಿಸ್ಟ್ರಿನ ಕೇಳೇ ಇಲ್ಲ ನಾನು. ಇಲ್ಲಿ ಎಸ್ ಎಸ್ ಎಲ್ ಸಿ ಮುಗಿದು ಇಲ್ಲೇ ಇದೆ ನೋಡಿ, ಡಿಸ್ಪ್ಲೇ ಮಾಡಿದ್ದೀವಿ. Wipro, National Instruments, L N T, ಆಮೇಲೆ ಟೆಕ್ಸಸ್ ಇನ್ಸ್ಟ್ರೂಮೆಂಟ್ಸು, ಫನೂಕು, ಈ ಥರದ ಸುಮಾರು ದೊಡ್ಡ ದೊಡ್ಡ ಕಂಪನಿಗಳೇ ಒಂದು ಮಕ್ಕಳಿಂದ ಹೊರಡೋಷ್ಟೊತ್ತಿಗೆ ಎಪ್ಪತ್ತು ಸಾವಿರದಿಂದ ಒಂದು ನೋಡಿ, ಒಂದು ಉದಾಹರಣೆ ಕೊಡಬೇಕಾದ್ರೆ ಒಂದು ಕಂಪನಿ ಇಪ್ಪತ್ನಾಲ್ಕು ಲಕ್ಷ ವರ್ಷಕ್ಕೆ ಕೊಟ್ಟಿದ್ದಾರೆ ಅಂದರೆ ಎರಡು ಲಕ್ಷ ತಿಂಗಳು. ಮಗು ಹತ್ತನೇ ಕ್ಲಾಸ್ ಮುಗಿಸ್ಕೊಂಡು ಬಂದು ಮೂರು ವರ್ಷ ಇಲ್ಲಿ ಇರೋಷ್ಟೊತ್ತಿಗೆ ಈಗ ನೋಡಿ ನೀವೇ ಡಿಸೈಡ್ ಮಾಡ್ಕೊಳ್ಳಿ, ನಿಮಗೆ ಡಿಗ್ರಿ ಬೇಕಾ ಅಥವಾ ಕೆಲಸ ಬೇಕಾ ಅಂತ. ಈಗಾಗಲೇ ಹೇಳಿದ ಥರ ಇಲ್ಲಿ ಬರೋದು ಆ್ಯಕ್ಚುಲಿ ಕ್ಲಾಸ್ ರೂಮಲ್ಲಿ ಕುತ್ಕೊಂಡು ಪಾಠ ಹೇಳೋ ಥರದಲ್ಲ, ಇಲ್ಲಿ ನಾವು ಕಲಿಯೋದನ್ನೆಲ್ಲ ಅಭ್ಯಾಸ ಮಾಡಿ ಕಲಿಯೋಂಥದ್ದು. ಅದಕ್ಕೆ ನಮ್ಗೆ ಕುಶಲತೆ ಅಥವಾ ಕೈ ಕಸುಬು ಅಂದ್ರಲ್ಲ, ಅದು ಹೆಚ್ಚತ್ತೆ ಇಲ್ಲಿ. ನೋಡಿ ವರ್ಕ್ಶಾಪಲ್ಲಿ ನೀವು ನೋಡ್ತಾ ಇರಿ, ಇಲ್ಲಿ ಬೆಂಚ್ ವರ್ಕ್ ಅಂತ ಇದೆ, ಈ ಕಡೆ ನೋಡಿದ್ರೆ ಮಿಷಿನ್ಸ್ ಇದೆ. ಇವೆಲ್ಲ ಕಾರ್ಖಾನೆಗಳಲ್ಲಿ ಇರೋಂಥ ಮಿಷಿನ್ಗಳೇನೆ. ಓಕೆ, ಅದಕ್ಕೆ ನಾವು ಅಲ್ಲಿ ಬೇರೆ ಇಲ್ಲಿ ಬೇರೆ ಅಂತಲ್ಲ, ಲ್ಯಾಬ್ ಮಾಡೆಲ್ಗಳಂತ ಏನೂ ಇಲ್ಲ. ವೋಲ್ವೋ ಸ್ಪಾನ್ಸರ್ ಮಾಡಿ ಹದಿನೈದು ಜನ ಹುಡುಗಿಯರು ಮೂರೇ ತಿಂಗಳು ಹತ್ತನೇ ಕ್ಲಾಸ್ ಮುಗಿಸಿ ಈ ಥರ ಮಿಷಿನ್ಗಳೆಲ್ಲ ಕೆಲಸ ಮಾಡಿ ಈಗ ಏರೋಸ್ಪೇಸ್ ಕಂಪನೀಸ್ ಮ್ಯಾನುಫ್ಯಾಕ್ಚರರ್ ಮಿನಿಮಮ್ ಇಪ್ಪತ್ತು ಸಾವಿರ, ಅದ್ರ ಮೇಲೆ ಅವರಿಗೆ ವಸತಿ ಸೌಲಭ್ಯ ಕೊಟ್ಟಿದ್ದಾರೆ, ಒಂದೊತ್ತು ಊಟನೂ ಕೊಟ್ಟಿದ್ದಾರೆ. ಮತ್ತೆ ಈ ಥರ ಹದಿನೈದು ಜನ ಹುಡುಗಿಯರನ್ನ ಆ್ಯಕ್ಚುಲಿ ಸ್ವಲ್ಪ ಆರ್ಥಿಕವಾಗಿ ಸಮಸ್ಯೆ ಇರೋಂಥವ್ರನ್ನ ಕರ್ಕೊಂಬಂದು ಮೂರು ತಿಂಗಳಲ್ಲಿ ನಾವು ಮಾಡಿಸಿರೋದು ಇದು. ಓಕೆ, ಅದು ಇದರಲ್ಲಿ ಇನ್ನೊಂದು ವಿಶೇಷತೆ. ಯಾವುದೋ ಒಂದು ಗಾಡಿ ತಗೊಳ್ಳಿ, ಬಸ್ ಆಗಲಿ ಟ್ರಕ್ ಆಗಲಿ, ಅದ್ರದ್ದು ಇಂಜಿನ್ನು ಆಮೇಲೆ ಟ್ರಾನ್ಸ್ಮಿಷನ್ ಮೆಕ್ಯಾನಿಸಮ್ ಹೀಗೆ ಇರುತ್ತೆ. ಅದು ಒಳಗೆ ಏನಾಗ್ತಿರೋದು ಅನ್ನೋದಕ್ಕೋಸ್ಕರ ಎಲ್ಲ ಸೆಕ್ಷನ್ಸ್ ಕಟ್ ಮಾಡಿರೋದಿರುತ್ತೆ ನೋಡಿ. ಇದು ಗೇರ್ ಬಾಕ್ಸ್ ಒಳಗಡೆ ಈ ಥರ ಈ ಥರ ಇರುತ್ತೆ, ಹಾಗೇನೆ ಡಿಫ್ರೆನ್ಷಿಯಲ್ ಒಳಗಡೆ ಈ ಥರ ಇರುತ್ತೆ. ನಿಮ್ಗೆ ಏನಿದ್ರೂ ಎಲ್ಲ ಇದ್ರೊಳಗಡೆ ನಿಮ್ಗೆ ಕಾಣಿಸ್ಬಿಡುತ್ತೆ. ಪ್ರಾಕ್ಟಿಕಲ್ ಆಗಿ ಅದ್ರಲ್ಲಿ ಏನು ನಡೀತಿರೋದು ಅನ್ನೋದು ಮಕ್ಕಳು ಕಲ್ತು ಬಿಡ್ತಾರೆ. ಈ ಥರ ಕಲಿಯೋದಕ್ಕೋಸ್ಕರನೇ ಅವ್ರಿಗೆ ಇಂಡಸ್ಟ್ರಿನಲ್ಲಿ ಇಷ್ಟೊಂದು ವ್ಯಾಲ್ಯೂ ಇರೋದು ನಮಗೆ. ಹತ್ತನೇ ಕ್ಲಾಸ್ ಮುಗಿಸಿ ಮೂರೇ ವರ್ಷಕ್ಕೆ ನಿಮ್ಗೊಂದು ಉದ್ಯೋಗ ಸಿಗಬೇಕು, ಸಂಪಾದನೆ ಮಾಡಿ ಕುಟುಂಬಕ್ಕೆ ನಮ್ದೇನಾದರೂ ಕೊಡುಗೆ ಇರಬೇಕು ಅನ್ನೋ ಸಂಸ್ಥೆ ಒಂದಿದ್ರೆ ಇದೇ ಥರದೊಂದು ಎನ್ ಟಿ ಟಿ ಎಫ್ ಅಂತ ಸಂಸ್ಥೆಗಳಲ್ಲಿ ಮಾತ್ರ ವಿಶಿಷ್ಟತೆ ಇರೋದು, ಅದರ ಹತ್ರ ಇರೋ ತಾಕತ್ತು ಇರೋದು. ಎಸ್ ಎಸ್ ಎಲ್ ಸಿ ಮಾಡಿ ಬ- ಬರೋರಿಗೆ ಮೊದಲನೇದಾಗಿ tool engineering and digital manufacturing ಅಂತ ಪ್ರೋಗ್ರಾಮ್ ಇದೆ. ಆಮೇಲೆ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಎಂಬೆಡೆಡ್ ಸಿಸ್ಟಮ್ಸ್ ಅಂತ ಇನ್ನೊಂದು ಪ್ರೋಗ್ರಾಮ್ ಇದೆ. ಆಮೇಲೆ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಅಂತ ಪ್ರೋಗ್ರಾಮ್ ಇದೆ. Computer engineering and I T infrastructure ಅಂತ ಇದೆ. ಈ mechatronics and smart factory, I T information technology ಅಂತ ಈ ಎಲ್ಲ ಪ್ರೋಗ್ರಾಮ್ಗಳಲ್ಲಿ ಮಾಡ್ಬೋದು. ಎಸ್ ಎಸ್ ಎಲ್ ಸಿ ಮಾಡಿ ಎರಡು ವರ್ಷದ ಪ್ರೋಗ್ರಾಮು, ಅದೇ ಹೇಳಿದ್ನಲ್ಲ ನಾನು, ವಿಕಲಾಂಗರಿಗೆ ನಾವು ಮಾಡುವಂಥ ಪ್ರೋಗ್ರಾಮ್ ಅದನ್ನೂ ಇದೆ. ಅದರಲ್ಲಿ ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಮಾಡೋದು. ಆದರೆ ಇಲ್ಲಿ ಬಂದರೆ ಹಾಸ್ಟೆಲ್ ವ್ಯವಸ್ಥೆ ನಮ್ಮ ಪ್ರತಿಯೊಂದು ಸೆಂಟ್ರಲ್ಲೂ ಇದೆ, ಇಲ್ಲೂ ಸಹ ಇದೆ. ಹುಡುಗಿಯರಿಗೆ ಬೇರೆ ಹಾಸ್ಟೆಲ್ ಇದೆ, ಹುಡುಗರಿಗೆ ಬೇರೆ ಹಾಸ್ಟೆಲ್ ಇದೆ. ಅದೆಲ್ಲನೂ ಊಟದ ಸಹಿತ ಅವ್ರಿಗೆಲ್ಲ ವ್ಯವಸ್ಥೆಗಳು ಇಲ್ಲಿದೆ. ಎನ್ ಟಿ ಟಿ ಎಫ್ ಅಲ್ಲಿ ಟ್ರೈನ್ ಮಾಡಿರೋರು ಲೋಕದಲ್ಲಿ ಯಾವುದೇ ದೇಶಕ್ಕೆ ಹೋಗಲಿ, ನೀವು ಒಂದು ಕಡೆ ಹೋಗ್ಬಿಟ್ಟು ಎನ್ ಟಿ ಟಿ ಎಫ್ ಅಂದರೆ ಯಾರಾದ್ರೂ ಒಬ್ರು ಸಿಕ್ಕೇ ಸಿಗ್ತಾರೆ ನಿಮಗೆ. ಯಾರು ಬೇರೆ ಬೇರೆ ಯಾವುದಾದ್ರು ಪ್ರದೇಶಗಳ ಬಗ್ಗೆ ಹೇಳ್ತಾರೆ, ಅಲ್ಲಿ ಹೋದಾಗ ಚಾಯ್ ಚಾಯ್ ಅಂತ ಬಂದರು ಅಂತ. ಅದೇ ಥರ ನಮ್ಮ ಎನ್ ಟಿ ಟಿ ಎಫ್ ಅವರು ನೀವು ಯಾವುದೇ ದೇಶಕ್ಕೆ ಹೋಗ್ರಿ, ಅಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಸ್ಥಿತಿನಲ್ಲೇ, ಒಳ್ಳೆ ಉನ್ನತ ಸ್ಥಾನದಲ್ಲೇ ಸಿಕ್ಕೇ ಸಿಗ್ತಾರೆ. ನಮ್ಮ ಮ್ಯಾಕ್ಸಿಮಮ್ ಮೆಂಬರ್ಶಿಪ್ ಇರೋದು ಅಲಮ್ನಿ ಅಸೋಸಿಯೇಷನಲ್ಲಿ ಆಸ್ಟ್ರೇಲಿಯಾನಲ್ಲಿ. ಅದರ ಅರ್ಥ ಏನು ಅಂತಂದರೆ ನಮ್ಗೆ ಹೆಚ್ಚು ಮ- ವಿದ್ಯಾರ್ಥಿಗಳೆಲ್ಲ ಅಲ್ಲೂ ಕೆಲಸ ಮಾಡ್ತಿದ್ದಾರೆ ಅಂತ. ಆಮೇಲೆ ಬೆಂಗಳೂರಲ್ಲಿದೆ, ಆಮೇಲೆ ಸಿಂಗಪೂರಲ್ಲೂ ಸುಮಾರು ಜನರಿದ್ದಾರೆ, ಫಿಲಿಪೀನ್ಸು, ಮಲೇಷಿಯಾ, ಆಮೇಲೆ ಈ ಕಡೆ ಬಂದರೆ ಗಲ್ಫ್ ಕಂಟ್ರೀಸ್ನಲ್ಲಿ, ಆಮೇಲೆ ಯುರೋಪ್ನಲ್ಲೂ ಸುಮಾರು ಕಡೆ ನಮ್ಮ ಅಲಮ್ನಿ ಕೆಲಸ ಮಾಡ್ತಿದ್ದಾರೆ. ಒಳ್ಳೆ ಪೊಸಿಷನ್ಸಲ್ಲೂ ಇದ್ದಾರೆ ಅವರೆಲ್ಲರೂ. ಕಾಂಟ್ಯಾಕ್ಟ್ ಮಾಡಬೇಕು ಒಂದು ಡೈರೆಕ್ಟ್ಲಿ ನೀವು N T T F T R G dot com ಅಂತ ವೆಬ್ಸೈಟ್ಗೆ ಹೋಗ್ಬೋದು. ಆಮೇಲೆ ಎಲೆಕ್ಟ್ರಾನಿಕ್ ಸಿಟಿ ಕ್ಯಾಂಪಸ್ ಅಂತ ನೋಡಿ. ಇಲ್ಲ ಅಂತಂದರೆ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಅಲ್ಲಿಗೆ ಬಂದರೆ three fifty six last stop, ಅದ್ರ ನೇರವಾಗಿ ಅದು ಮುಂದೆನೇ ನಮ್ಮ ಕ್ಯಾಂಪಸ್ ಇರೋದು. ಇಲ್ಲಿ ಬಂದ್ಬಿಟ್ಟು ನಮ್ಮ ನಾಗೇಶ್ ಅಂತ ಇವರು ಇವ್ರು ಅಡ್ಮಿನಿಸ್ಟ್ರೇಟರ್ ಇರ್ತಾರೆ. ಆಮೇಲೆ ಅಡ್ಮಿಷನ್ ಸೆಕ್ಷನಲ್ಲಿ ಯಾರು ಇರ್ತಾರೆ, ನಿಮ್ಗೆ ಏನು ಮಾಹಿತಿ ಬೇಕೋ ಎಲ್ಲ ಸಿಗುತ್ತೆ ಅದರಲ್ಲಿ.